Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮತ್ತು ನಮ್ಮ ಸಮುದಾಯದ ಮುಖಂಡರು ಏಜಾಜಣ್ಣ ಅವರು ಈ ಗ್ರ್ಯಾಂಟ್ಸ್ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಈ ಗ್ರ್ಯಾಂಟ್ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ, ಅವ್ರು ಆಲ್ರೆಡಿ ಹೇಳಿದ್ದಾರೆ. ನನ್ನ ಅನಿಸಿಕೆ, ಪರ್ಸನಲ್ ಫೀಲಿಂಗ್ ಈ ವಿಚಾರದಲ್ಲಿ ಏನಂದರೆ, ನಮ್ಮ ಮಾನ್ಯ ಸಚಿವರು ಈ ಭೂಮಿ 20 ಸಮುದಾಯಗಳು ಕೊಟ್ಟಾಗ ಆ ಥಾಟ್ ಬಂತಲ್ಲ, ಐಡಿಯಾ, ಆಲೋಚನೆ, ಆ ಆಲೋಚನೆಯನ್ನು ಸಂವಿಧಾನದ ಈಕ್ವಲ್ ಸೋಷಿಯಲ್ ಜಸ್ಟಿಸ್ ಈಕ್ವಾಲಿಟಿ ಬಗ್ಗೆ ಅವ್ರು ಎತ್ತಿ ಹಿಡಿದಿರೋದಕ್ಕೆ ನಾನು ಅದಕ್ಕೆ ಮುಖ್ಯವಾದ ಕೃತಜ್ಞತೆಗಳನ್ನು ಹೇಳಕ್ಕೆ ಬಯಸ್ತೀನಿ. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯದಕ್ಕೆ ಒಂದು ಕಡೆ ಜಮೀನು ಕೊಟ್ಟು ವಿಶೇಷವಾಗಿ ಎರಡು ವಿಚಾರ ಮಾಡಿದ್ದಾರೆ ಮಾನ್ಯ ಸಚಿವರು. ಒಂದನೇದಾಗಿ ಒಂದು ಸೋಷಿಯಲ್ ಜಸ್ಟಿಸು, ಒಂದು political justice, as per guaranteed by the constitution. ಏನು ನಮ್ಮ ಸಂವಿಧಾನ ಎಲ್ಲರೂ ಸರಿಸಮಾನ ಅಂತ ಹೇಳಿದ್ದಾರೆ, ಆ ಸರಿಸಮಾನಕ್ಕೆ ಆ ಹಕ್ಕನ್ನು ನಮಗೆ ವಿತರಿಸಿದ್ದಾರೆ ಯಾರು? ಸಚಿವರು. ಇಂಥ ಕಾನ್ಸೆಪ್ಟು ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ರೀಸೆಂಟು ನಮ್ಮ AICC Rahul Gandhi ಅವರು ಈ ಪ್ರಪೋಸಲ್ ಇಟ್ಟಿದ್ರು. ಏನಂದರೆ, ಪ್ರಪೋರ್ಷನೇಟ್ ಪಾಪ್ಯುಲೇಷನ್ ಇದರಲ್ಲಿ ಪ್ರಪೋರ್ಷನೇಟ್ ಪಾಪ್ಯುಲೇಷನ್ಗೆ ಪ್ರಪೋಸ್ಡ್ ಅಸೆಟ್ಸ್ ಅಂತ ಹೇಳ್ಬಿಟ್ಟು ಯಾವ ಜನಾಂಗ ಎಷ್ಟಿರ್ತದೆ ಅವ್ರಿಗೆ ಅಷ್ಟು ಹಕ್ಕು ವಿತರಿಸಬೇಕು ಅನ್ನೋದು ಒಂದು ಅದು ಸೋಷಿಯಲ್ ಫ್ರೇಮ್ವರ್ಕ್ ಇರ್ತದೆ ಅಂತ ಹೇಳ್ಬಿಟ್ಟು ಇದೊಂದು ಕಾಂಗ್ರೆಸ್ದು ಒಂದು ಅಜೆಂಡಾ ಆಗಿದೆ. ರಾಹುಲ್ ಗಾಂಧಿ ಹೇಳಿದ ಆ ಅಜೆಂಡಾ ಮೊಟ್ಟ ಮೊದಲ ಸಾರಿಗೆ ಎಲ್ಲಾದರೂ ಪೂರ್ತಿಗೊಳಿಸಿದ್ದಾರೆ ಅಂದರೆ ನಮ್ಮ ಕ್ಷೇತ್ರದಲ್ಲಿ ಮಾನ್ಯ ಸಚಿವರು ಇದನ್ನ ಪೂರ್ತಿಗೊಳಿಸಿ ತೋರಿಸಿದ್ದಾರೆ. ಯಾವ ಪ್ರಪೋಸ್ ಪಾಪ್ಯುಲೇಷನ್ಗೆ ಯಾವ ಮಟ್ಟಕ್ಕೆ ಏನು ಹಂಚಿಕೆ ಆಗಬೇಕು, ಸರ್ಕಾರದ ಆಸ್ತಿ ಆಗಲಿ ಏನೇ ಗ್ರ್ಯಾಂಟ್ ಇರಲಿ ಅಂತೇಳ್ಬಿಟ್ಟು ಇದಕ್ಕೆ ಒಂದು ನಿರ್ದಿಷ್ಟ ಉದಾಹರಣೆ ಕೊಟ್ಟಿರೋದು ಸಚಿವರು. ಮೂರನೇದಾಗಿ ಆರ್ಟಿಕಲ್ 14 ಮತ್ತು ನಮ್ಮ ಸಂವಿಧಾನದ ಪ್ರಿಯಂಬಲ್ ಏನು ಹೇಳ್ತದೆ, ಸಮಾನತೆ, ಎಲ್ಲ ಸಮಾಜಕ್ಕೆ ಒಂದೇ ನ್ಯಾಯ ಒಂದೇ ಹಕ್ಕು ಅನ್ನೋ ಒಂದು ಥಾಟ್ ಬಂತಲ್ಲ ಅವ್ರಿಗೆ ಐಡಿಯಾ, ಯಾರು ಪ್ರಪೋಸ್ ಮಾಡಿರೋ ಐಡಿಯಾ ಅಲ್ಲ ಇದು. ಎಲ್ಲ ಸಮುದಾಯರು ಯಾರು ಹೋಗಿದ್ದೆ ಇದು ನಮ್ಗೆ ಇದು ಕೊಡಿ ನಮ್ಗೆ ಅದು ಮಾಡಿ ಅಂತೇಳ್ಬಿಟ್ಟು ಮೋರ್ ಓವರ್ ಮೊದಲು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಎಲೆಕ್ಷನ್ ಹತ್ರ ಕೊಟ್ಟಿಲ್ಲ ಇದು. ಎಲೆಕ್ಷನ್ ಹತ್ರ ಕೊಟ್ಟಿದ್ದಿದ್ರೆ ಇದು ರಾಜಕೀಯ ಲಾಭಕ್ಕಾಗಿ ಅಂತ ಹೇಳ್ಬಿಟ್ಟು ಜನರಿಗೆ ಈ ಬೇರೆ ಥರ ನೆಗೆಟಿವ್ ಪ್ರಾಪಗಂಡ ಮಾಡ್ಬೋದಾಗಿತ್ತು ವಿಪಕ್ಷದವರು. ಇದು ಎಲೆಕ್ಷನ್ನು ಹತ್ತಿರದಲ್ಲಿ ಕೊಟ್ಟಿಲ್ಲ, ಇನ್ನು ಎಲೆಕ್ಷನ್ ಭಾಳ ದೂರ ಇದೆ ಅಂದರೆ ಅವ್ರಿಗೆ ಆಲೋಚನೆ ಮೊದಲಿನಿಂದ ತಲೆಯಲ್ಲಿತ್ತು. ಆ ಆಲೋಚನೆಗೆ, ಇಂಥ ಆಲೋಚನೆ ಉಳ್ಳ ವ್ಯಕ್ತಿಗೆ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಮಂತ್ರಿ ಸ್ಥಾನ ಕೊಟ್ಟು ಪೂರ್ತಿಯಾಗಿ ಆ ಸ್ಥಾನವನ್ನು ಜನರಿಗೋಸ್ಕರ ಉಪಯೋಗಿಸಿ ಜನರ ಹಿತಕ್ಕಾಗಿ ಅವ್ರು ಮಾಡ್ತಾ ಇರೋದನ್ನ ನಾವು ಇವತ್ತು ಅಭಿನಂದಿಸ್ತೀವಿ.
ನಮ್ಮ ಸಮುದಾಯದಿಂದ really grateful for such a contribution. ಮತ್ತೆ ನಾನು ನಮ್ಮ ಸಮುದಾಯ ಲೀಡರ್ಸ್ ಹೇಳೋದು, ಆ ಕೃತಜ್ಞತೆಯನ್ನ ಈ ಮಾತುಗಳ ಮೂಲಕ ಅಲ್ಲ, ಮಾತಿನ ಮೂಲಕ ಅಲ್ಲ, ಅವ್ರಿಗೆ ಸಮಯ ಬಂದಾಗ ಆ ಕೃತಜ್ಞತೆನ ನಾವು ನಮ್ಮ ರೀತಿಯಲ್ಲಿ ಕೊಡಬೇಕು. ವೋಟ್ ರೀತಿಯಲ್ಲಾಗಲಿ, ಸಮುದಾಯ ಒಗ್ಗಟ್ಟಿಂದ ಅವ್ರ ಕಡೆ ನಿಂತ್ಕೊಳ್ಳೋದಾಗ್ಲಿ, ಇದನ್ನ ತೋರಿಸಿ ಆ ಕೃತಜ್ಞತೆಯನ್ನ ನಾವು ಕೊಡಬೇಕು ಹೊರತು ಇದೆಲ್ಲ ಹೇಳಿಕೆ. ನಾವು ಅವ್ರ ಸಮಯ ಬಂದಾಗ, ಅವ್ರಿಗೆ ಕಷ್ಟ, ಅವ್ರಿಗೆ ಎಲೆಕ್ಷನ್ ಬಂದಾಗ ನಾವು ಅದನ್ನ ಸಮುದಾಯ ಒಂದಾಗಿ ಎಲ್ಲ ಸಮುದಾಯದವರು ಕೃತಜ್ಞತೆ ಆ ವೋಟ್ ಮೂಲಕ ತೋರಿಸ್ಬೇಕು ಅಂತ.